Hi hello, ಎಲ್ಲರೂ ಹೆಂಗದಿರಿ? ನಾವಂತೂ ಮಸ್ತ್ ಆಗದೇವಿ, ನೀವು ಖುಷಿ ಖುಷಿಯಾಗಿರ್ರಿ ಅಂತ ಹೇಳ್ತಾ ಬರ್ರಿ ಇವತ್ತಿನ ಬ್ಲಾಗನ್ನು ಸ್ಟಾರ್ಟ್ ಮಾಡೋಣ. Let's go. ನಿಮಗಂತೂ ಗೊತ್ತೈತ್ರಿ, ಈಗ ರಂಜಾನದ ರೋಜಾ ಸ್ಟಾರ್ಟ್ ಆಗ್ಯಾವ. ಇವತ್ತು ಇಫ್ತಾರಿಗೆ ಏನು ಸ್ಪೆಷಲ್ ರೀಪ ಅಂತ ಹೇಳಿದ್ರೆ ಇಲ್ಲಿ ನೋಡ್ರಿ ಸುಮ್ಮನೆ ಏನು ಮಾಡಾಕತ್ತಿ ಸ್ಪೆಷಲ್ ಇವತ್ತು ಇಫ್ತಾರಿಗೆ?
ಹೋರಿ. ರಂಜಾನ್ ಇಫ್ತಾರಿ ಸ್ಪೆಷಲ್ ಏನಪ್ಪ ಅಂತ ಹೇಳಿದ್ರೆ ಈರುಳ್ಳಿ ಪಕೋಡ.
ನೋಡ್ರಿ ಟ್ರೈನ್ ಬಂತ, ಯಾವ ಟ್ರೈನ್ ಐತ್ರಿ ನಮಗಂತೂ ಗೊತ್ತಿಲ್ಲ. ಹೆಂಗೆ ಟ್ರೈನ್ ಹೋಗ್ತಾವ ಬರ್ತಾವು, ಸಿಕ್ಕಾಪಟ್ಟೆ ಟ್ರೈನ್ ಹೋಗ್ತಾವು ಬರ್ತಾವು. ಟ್ರೈನ್ ಅಂತೂ ಆ
ಒಂದೂರ್ ಟ್ರೈನ್ ರೀ ಅದ. ಒಂದೂರ್ ಟ್ರೈನ್, ಒಂದ್ ಊರು ಟ್ರೈನ್, ಒಂದು ಊರು ಟ್ರೈನ್.
ಯಾವ ಟ್ರೈನ್ ಇದೆ? ಒಂದು ನೂರ ಒಂದು ಊರು ಟ್ರೈನ್. ನೀನು ನನಗೆ ಕನ್ಫ್ಯೂಸ್ ಕನ್ಫ್ಯೂಸ್ ಮಾಡತ್ತಿ ನೋಡಿ ಯಾಕೆ?
ಯಾವ ಟ್ರೈನ್ ಅಂದ್ರಲ್ರಿ, ಯಾವ್ದ ಒಂದ್ ಊರ್ ಟ್ರೈನ್ ಇರ್ತೈತ್ರಿ ಅದ, ಅದಕ್ಕ ಒಂದ್ ಊರ್ ಟ್ರೈನ್.
ಹೌದು, ಹ್ಞೂ <laughs> ಹೆಂಗಂದೆ ನೀನು?
ಹ್ಮ್
ಹ್ಞೂ ಸಾನಿಯಾ ಬಂದು ಸ್ಕೂಲ್ ನಿಂತ್ರ ಹೋಗ ಫಟ ಫಟ ಕಕ್ಕಲ್ ಮಾಡಿ ತಕ್ಕೋ, ವಜು ಮಾಡ್ಕೋ.
ಹಾ ಪಾಪ,
ಇವತ್ತು ಹೆಂಗ ಸ್ಕೂಲ್?
ಚಲೋ ಐತಿ.
ಸ್ಕೂಲ್ ಚಲೋ ಐತಿ, ಸ್ಮಾರ್ಟ್ ಐತೆನ ಸ್ಕೂಲ್?
ಹ್ಮ್.
ಬಸ್ಸಿಗೆ ಬಂದೆ, ನಡ್ಕೊಂತ ಬಂದೆ.
ಹೌದಾ ಸಾನಿಯಾ, ನಿಮ್ಮ ಇದು ಚಲೋಕ ಎಕ್ಸಾಮ್ ನಾಳೆ start?
ನಾಳೆ. ಹ್ಮ್.
Advance ಏನದ, all the best.
Advance all the best. ನಮಗಂತೂ ನಂಬಿಕೆ ಐತಿ ಸಾನ್ಯಾನ ಮ್ಯಾಗೆ, ಅಭ್ಯಾಸ ಅದು ಭಾರಿ ಮಾಡ್ತಾಳೆ ಆಕಿ.
ಹಾಂ ಹಾಂ
ಓದೋದು ಬರ್ದಂತೂ ಈಗೇನು ಹೇಳೋ ಅವಶ್ಯಕತೆ ಇಲ್ಲ.
ನಮ್ಮ ಸಾನ್ಯಾಗ ಅಷ್ಟ ಅಲ್ರಿ, ನಾವೆಲ್ಲ ಯಾರ ಎನ್ಯುವಲ್ ಎಕ್ಸಾಮ್ ಬರೆಯತ್ತೀರಿ ಎಲ್ಲರಿಗೂ ಆಲ್ the best ರೀ. ಎಲ್ಲಾರು ಚಲೋ ಬರೀರಿ.
ಎಲ್ಲರೂ ಗುಡ್ ಲಕ್, ಎಲ್ಲರೂ ಪಾಸ್ ಆಗಲಿ, ಎಲ್ಲರೂ ಪಾಸ್ ಆಗಲಿ.
ಹ್ಮ್
ಒಂದು ಏನರ ನೌಕರಿ ಮ್ಯಾಗ ಹತ್ತಲಿ, ಯಾಕಂದ್ರೆ ಅವ್ರು ಕಲ್ತಿದ್ದಕ್ಕೆ ಮನ್ಯಾಗ ತಂದೆ ತಾಯಿ ಕಲ್ಸೋದಕ್ಕೆ ಸಾರ್ಥಕ ಆಕೈತಿ.
ಹ್ಮ್
Very very good luck, happy journey ಅಂತ ಹೇಳಿ ನನಗೆ ಅವ್ರಿಗೆ.
ಹ್ಯಾಪಿ ಜರ್ನಿ. ಹಾಂ, ಈಗ ನೋಡ್ರಿ ಉಳ್ಳಾಗಡ್ಡಿ ಕಂದ ಬಜ್ಜಿ ಮಾಡಾಕ್ರಿ. ಈಗ ಉಳ್ಳಾಗಡ್ಡಿ ಈ ಥರ ಹೆಚ್ಚಿಟ್ಕೊಂಡೇನ್ರಿ ತಳ್ಳಗ. ಉಳ್ಳಾಗಡ್ಡಿ ಭಾಳ ಬೇಕ್ರಿಪ್ಪ ಇದಕ್ಕೆ, ಎಷ್ಟು ಉಳ್ಳಾಗಡ್ಡಿ ಇರ್ತೈತೆ ನೋಡ್ರಿ ಅಷ್ಟು ಚಲೋ ಆಕಾವ್ರಿ ಇವು. ಉಳ್ಳಾಗಡ್ಡಿ ಸ್ವಲ್ಪ ಆಗಿ ಆಮೇಲೆ ಹಿಟ್ಟು ಜಾಸ್ತಿ ಆತಂದ್ರೆ ಚಲೋ ಆಗಂಗಿಲ್ಲ ರೀ, ಹಿಟ್ಟು ಹಿಟ್ಟು ಆಗ್ಬಿಡ್ತೈತೆ ರೀ. ಹಾಗಾಗಿ ಈಗ ಉಳ್ಳಾಗಡ್ಡಿ ಈ ಥರ ತಳ್ಳಗೆ ಹೆಚ್ಚಿಟ್ಕೊಂಡೇನಿ ರೀ. ಇವಾಗ ನೋಡ್ರಿ ಫ್ರೆಂಡ್ಸ್, ನಾನಿಲ್ಲಿ ಉಳ್ಳಾಗಡ್ಡಿ ತೊಗೊಂಬಂದು ಈಗ ಒಂದು ಬಾಳ್ಗೆ ಒಳಗೆ ಹಾಕಿದ್ದೆ ರೀ. ಅದ್ರ ಜೊತೆಗೆ ಒಂದು ಎರಡು ಕಪ್ಪಷ್ಟು ಇದನ್ನು ಹಾಕೇನಿ ರೀ, ಹಸಿ ಕಡ್ಲೆಬೇಳೆ ಹಿಟ್ಟು. ಆಮೇಲೆ ಒಂದು ಸ್ವಲ್ಪ ಟೇಸ್ಟ್ ಜಾಸ್ತಿ ಆಗಲಿ ಅಂತೇಳಿ ಸ್ವಲ್ಪ ಒಣ ಖಾರ ಹಾಕೀನಿ ರೀ. ಬೇಕಂದ್ರೆ ನೀವು ಹಸಿ ಖಾರನಾದ್ರೂ ಹಾಕೋಬೋದು, ಇಲ್ಲ ಹಸಿ ಮೆಣ್ಸಿನ್ಕಾಯಿ ಆದ್ರೆ ಹೆಚ್ಚು ಹಾಕೋಬೋದು. ನಾ ಒಂದು ಎರಡು ಹಸಿ ಮೆಣ್ಸಿನ್ಕಾಯಿ ಹೆಚ್ಚು ಹಾಕೀನಿ ರೀ ಇದ್ರಾಗ. ಆದ್ರೆ ಸ್ವಲ್ಪ ಖಾರ ಹಾಕಿದ್ರೆ ಟೇಸ್ಟ್ ಹಾಕೋ ಅಂತೇಳಿ ಸ್ವಲ್ಪ ಒಂದು ಟೀ ಸ್ಪೂನ್ ಅಷ್ಟು ಅಷ್ಟು ಹಾಕೀನಿ ರೀ ಒಣ ಖಾರನ. ಈಗ ನೋಡಿರಿ ಅಜ್ವಾನ ಹಾಕೊಳ್ಳೋಣ ರೀ. ಒಂದಿಷ್ಟು ಅಜ್ವಾನ ಹಾಕ್ಯಂದಿಪ್ಪ ಅಂದ್ರೆ ಮಸ್ತ್ ಫ್ಲೇವರ್ ಬರ್ತೈತೆ ರೀ ಅಜ್ವಾನದ್ದು. ಆಮೇಲೆ ಒಂದು ಅದ್ರ ಜೊತೆಗೆ ಒಂದೆರಡು ಜೀರಿಗೆ ಹಾಕೊಳ್ಳೋಣ ರೀ. ಜೀರಿಗೆ ಜೀರಿಗೆನ ನೀವು ಕುಟ್ಟಿ ಪುಡಿ ಮಾಡಾದ್ರೆ ಹಾಕೋಬೋದು, ಇಲ್ಲ ಇಡವಾದ್ರೆ ಹಾಕೋಬೋದು ರೀ. ಆಮೇಲೆ ಸ್ವಲ್ಪ ಸೋಡಾ ಪುಡಿ ರೀ.
ಆಮೇಲೆ ರುಚಿ ತಕ್ಕಷ್ಟು ಉಪ್ಪು ಹಾಕೊಂಡ್ರಿ.
ಬಜ್ಜಿ ಕರಿಯೋದು ಏನಂತಾರೆ ಅದಕ್ಕೆ? ಚಮಚ ರಿಪೇರಿ ಏನ ಏನಾಗ್ತದೆ ಅದಕ್ಕೆ?
ಹ್ಞೂ ರೀ, ಲೂಸ್ ಆಗಿ ಲೂಸ್ ಆಗತ್ತೆ ರೀ ಅಂತ ತಗೋಬೇಕ್ರಿ ಅಂತ.
ಲೂಸ್ ಆಗ್ತಾನೆ ತುಂಬರಂತೂ ಹೊಸದಂತೆ. ಹ್ಞೂ ಈಗೇನು ಎಣ್ಣೆನೂ ಮಸ್ತ್ ಬಿಸಿ ಆಗೈತಿ. ಚಾಲು ಮಾಡಿ ಗ್ಯಾಸ್ ನೀನು.
ಮತ್ತು ಇದಕ್ಕೆ ಸಣ್ಣ ಇಟ್ಟಿದ್ದೆ.
ಹೌದಾ? ನಾನು ನೋಡಿದ್ರೆ ಮಸ್ತ್ ಎಣ್ಣೆ ಬಿಸಿ ಆಗೈತಿ ಅಂತ ನಾನು ಆಗತ್ತೀನಿ, ನೀನು ನೋಡಿದ್ರೆ ಗ್ಯಾಸ್ ಅಂಟಿದ್ದೇನೆ.
ಹೌದು, ಸಣ್ಣ ಇಟ್ಟಿದ್ದೆ. ಹ್ಞೂ
ಆಮ್ಯಾಗ ಇಲ್ಲಿ ನೋಡ್ರಿ, ಉಳ್ಳಾಗಡ್ಡಿ ಪಕೋಡ ಮಾಡಾಕ ಉಳ್ಳಾಗಡ್ಡಿ ಹಿಟ್ಟು ಗಿಟ್ಟು ಎಲ್ಲ ಕಲಿಸಿ ಮಸ್ತ್ ನೆನೆ ತೊದಲಿದೀಗ.
ನೆನೆ ಇಟ್ಟೀನಿ ರೀ ಈಗ ಇದನ್ನ.
ಹ್ಞೂ
ನೋಡೋಣ, ಒಂದು ಸ್ವಲ್ಪ ಹಾಕಿ ಎಣ್ಣೆ ಕಾದತ್ತ ಏನು ಇದು ನಿಂದತ್ತ ನೋಡೋಣ ರೀ.
ಹಾಕಿ ಒಂದು ಸ್ವಲ್ಪ ಕಾಯ್ಬೇಕಲ್ಲ.
ಇನ್ನೂ ಸ್ವಲ್ಪ ಕಾಯ್ಬೇಕು ಅದು ಎಣ್ಣೆ.
ನೋಡ್ರಿ, ನಮ್ಮ ಮನ್ಯಾಗಿನ ಬೆಕ್ಕ ಹೊಟ್ಟೆ ಊಟ ಮಾಡಿ ಮಸ್ತ್ ಕಣ್ತುಂಬ ನಿದ್ದೆ ಮಾಡಾಕತ್ತೈತಿ. ಸುಮ್ಮನೆ ನಮ್ಮ ಬೆಕ್ಕಿಗೆ ಏನು ಟೆನ್ಷನ್ ಇಲ್ಲ ನೋಡ.
ಹ್ಞೂ ನಮಗೆ ಟೆನ್ಷನ್ ಐತ್ರಿ ಅದು.
ದೂದ್ ಖಾನ ಖಾನ ಮಸ್ತ್ ನಿಂದ ಕರ್ನ.
ಕರ್ನ ಕಾತುನ
ಮಕ್ಕೋ ಮಕ್ಕೋ ಪಾರ ಮಕ್ಕೋ ಮಕ್ಕೋಪ ಅಲ್ಲದ ಮಕ್ಕೋವ.
ಮಕ್ಕವ ಅದ.
ಆಲ್ is well. ನೋಡ್ರಿ, ಫೈನಲಿ ಎಣ್ಣೆ ಅಂತೂ ಮಸ್ತ್ ಬಿಸಿ ಆಗೈತಿ.
ಹ್ಞೂ
ಸ್ಟಾರ್ಟ್ ಮಾಡಿ ಈಗ. ಏನಂತಾರೆ ಅದಕ್ಕೆ? ಪಕೋಡ,
ಹ್ಞೂ ಕಂದ ಬಜ್ಜಿ ರೀ.
ಖಾಂದಾ ಬಜ್ಜಿ.
ಹ್ಞೂ
ಎಸ್, ಖಾಂದಾ ಬಜ್ಜಿಗೆ ಸ್ಪೆಷಲ್ ಏನ್ರಿಪ್ಪ ಅಂದ್ರೆ ಹೆಚ್ಚಿಗೆ ಖಾಂದಾ ಇರ್ಬೇಕು.
ಕಂದ ಕಂದ ಅಂತಾರನ್ರಿ ಉಳ್ಳಾಗಡ್ಡಿಗೆ.
ಹ್ಞೂ ಖಾಂದಾ ಬಜ್ಜಿ ಗಿರ್ಮಿಟ್ಟಿತ್ತಪ್ಪ ಅಂತ ಹೇಳಿದ್ರೆ ಮಸ್ತ್ ನೋಡಿ.
ಗಿರ್ಮಿಟ್ ಮಾಡ್ತಿದ್ದರಿಪ್ಪ, ಗಿರ್ಮಿಟ್ ಮಾಡಲಿಲ್ಲ ಯಾಕಂದ್ರೆ ಹಗಲೆಲ್ಲ ರೋಜಾ ಇದ್ದ ಗಿರ್ಮಿಟ್ ತಿಂದ್ರೆ ಹೊಟ್ಟೆ ಇದಾಗಂಗಿಲ್ಲ ಅಂಥೇಳಿ ಇವನ್ನಷ್ಟ ಮಾಡಾಕತ್ತೀನಿ ರೀ ನಾ.
ಇಲ್ಲ, ಅದು ಸರಿ ಆಗಂಗಿಲ್ಲ ಅದು. ಹ್ಞೂ ಈಗ ನೀವು ಇದಾಗಬೇಕ ನೀವು ಬ್ರೌನ್.
ಕೆಂಪಗೆ ಆಗ್ಬೇಕ್ರಿ ಅವು, ಗೋಲ್ಡನ್ ಕಲರ್.
ಹ್ಞೂ
ಹ್ಞೂ ಅಷ್ಟು.
ಇರಮ್ಗುಡ್ಡ ಕ್ಯಾ ಕರಿ ಮಾ ಸುಮ್ಮನೆ ಆತಿಲ್ ಬಜ್ಜಿ, ಕಾಂದಾ ಬಜ್ಜಿ ಭಾರಿ ಖಡಕ್ ಆಕಾವ ಇವು.
ಹ್ಞೂ ಇವು ಹೌದು ರೀ.
ಅದನ್ನೇಗೆ ತೆಗಿಬರ ಪ್ಲೇಟ್ ಒಳಗೆ, ಪ್ಲೇಟ್ನಾಗ ಬುಟ್ಟಿ ಒಳಗೆ ಬಟ್ಟೆ ಒಳಗೆ ತೆಗಿದೆ ಹಿಡಿ ಬುಟ್ಟಿ.
ಹ್ಞೂ ಆ ಬುಟ್ಟೆ ತೆಗಿತಾಳ್ರಿ. ಇವಕ್ಕೇನು ಈಗ ಉಪ್ಪು ಖಾರ ನೋಡೋಕೆ ಬರೋದಲ್ಲ.
ನೋಡ್ರಿ, ಮಸ್ತ್ ಆಗ್ಯಾವ, ಖಡಕ್ ಖಡಕ್ ಆಗ್ಯಾವ ನೋಡ್ರಿ ಹಂಗೆ ಇವು.
ಹ್ಞೂ
ಹ್ಞೂ ನೆಕ್ಸ್ಟ್ ಮತ್ತೊಂದು ಶಿಫ್ಟ್ ಏನ ಈಗ ಹಾಕ್.
ಹ್ಞೂ
ಎಣ್ಣೆ ಅಂತೂ ಮಸ್ತ್ ಬಿಸಿ ಆಗೈತಿ. ಫಸ್ಟ್ನೇ ಸ್ವಲ್ಪ ಮಿಸ್ಟೇಕ್ ಆಗ್ಬೋದು, ಸೆಕೆಂಡ್ ಶಿಫ್ಟ್ ಮಿಸ್ ಆಗಂಗಿಲ್ಲ, ಮಿಸ್ಟೇಕ್ ಆಗಂಗಿಲ್ಲ.
ಹೌದು ರೀ.
ಸ್ವಲ್ಪ ದೊಡ್ಡ ದೊಡ್ಡ ಹಾಕ್ತೀವಿ ನೋಡಿ.
ಬುಟ್ಟಿ ಸಣ್ಣದೈತಲ್ರಿ ಇದು, ಅದಕ್ಕೆ
ಹ್ಞೂ ಹೌದಲ್ಲ. ಕರೆ ಹೇಳ್ಬೇಕಂದ್ರೆ ನಾವು ಒಂದು ಬಾಳ್ಗಿ ತೊಗೋಬೇಕು.
ದೊಡ್ಡದು
ಹ್ಞೂ ಬಜ್ಜಿ, ಮಿರ್ಚಿ, ಕಾಂದಾ ಬಜ್ಜಿ, ಬೋಂಡ ಇವೆಲ್ಲ ಮಾಡೋಕ್ಕೆ, ಆಮ್ಯಾಗ ಏನಂತಾವು ಪುರಿ ಬಜ್ಜಿ ಮಾಡೋಕ್ಕೆ, ಇವಕ್ಕೆಲ್ಲ ಒಂದು ಬಾಳ್ಗಿ ಬೇಕೇ ಬೇಕು.
ದೊಡ್ಡದು ಬೇಕ್ರಿ ಅದು.
ಹ್ಞೂ
ಸಣ್ಣ ಅಂದ್ರೆ ಲಗು ಲಗು ಆಗೋದಿಲ್ಲ ರೀ ಅವಸರದಾಗ.
ಯಾಕೆ ನಾವು ಒಂದು ಇದು ಮಾಡಬಾರ್ದು ಹೋಟೆಲ್?
ಮಾಡನ್ರಿ,
ಹಾಂ,
ಹೋಟೆಲ್ ಮಾಡನ್ರಿ ನೆಕ್ಸ್ಟ್
ಯಾವಾಗ ಮಾಡೋಣ? ಓನ್ಲಿ ಫಾರ್ ಖಾಂದಾ ಬಜ್ಜಿ, ಪುರಿ ಬಜ್ಜಿ, ಇಡ್ಲಿ, ವಡ, ಚೋಚೋಬಾತ್
ಹ್ಞೂ ಅಷ್ಟ ಮಾಡಂತ
ಅಲ್ಲ ಮಾಡೋಣ ಕರಿ, ಆದ್ರೆ ಹಾಕೋದೆಲ್ಲಿ?
ಫಸ್ಟ್ ಮಾಡಕ್ಕೆ ನಾವು ಇದನ್ನ ಮಾಡನ್ರಿ, ಆಮೇಲೆ ಹಾಕೋಣ.
ಸುಮ್ಮನೆ A P M C best place ನೋಡು.
A P M C
ಬೆಳಗ್ಗೆ ನಾಲ್ಕು ಗಂಟೆ ಅಂದ್ರೆ ಮಾರ್ಕೆಟ್ ಸ್ಟಾರ್ಟ್.
ಹ್ಞೂ ಹೌದ್ರಿ.
ಏನ ಸಿಕ್ಕಾಪಟ್ಟೆ ಮಂದಿ ಬರ್ತಾರೆ.
ಹ್ಞೂ
ಬಿಸಿ ಬಿಸಿ ಚಾ, ಇಡ್ಲಿ, ವಡ, ದೋಸೆ, ಪುರಿ ಬಜ್ಜಿ ಮಾಡಿಬಿಟ್ರೆ ಬೆಳಗ್ಗೆ ಬೆಳಗ್ಗೆ ಎದ್ದು ಮಸ್ತ್ ವ್ಯಾಪಾರ ಆಕೈತಿ.
ಹ್ಞೂ ಮಸ್ತ್ ಮಸ್ತ್.
ಏನ ಅವ್ರ ಹೊಟ್ಟೆ ತುಂಬ ಊಟ ಆಕೈತಿ, ನಮಗೆ ಕೈ ತುಂಬ ರೊಕ್ಕ ಆಕ್ಕಾವ, ಆಮ್ಯಾಗ ನಮಗೊಂದು ದುಡ್ಮಿನೂ ಆಕೈತಿ.
ಹೌದು. ಹ್ಞೂ
ಹ್ಞೂ ಕ್ಯಾಮ ಊಟಿ ಸುಮ್ಮನೆ
ಹ್ಞೂ
ನೋಡಿ ಇಲ್ಲಿ ಕ್ಯಾ ಅಭಿ ಸೋರಿ ಕ್ಯಾಮ ಖಾಲಿ ಖಾನೆ ಕಾ ಸೋನೆ ಕ್ಯಾಮ ಭಾರಿ ಕ್ಯೂಟ್ ಐತೆ ಬಸ್ ಬೆಕ್ಕಿದೆ ಅಲ್ಲ.
ಎಲ್ಲ ಬೆಳಗೈತ್ರಿ, ಅಲ್ಲೊಂಚೂರು ಕರ್ರಗೈತ್ರಿ ನೋಡ್ರಿ ಅದು.
ಹಾಂ ಚಲೋ ಐತೆ ಬೆಕ್ಕು ಮಾತ್ರ.
ಇದೈತ್ರಿ ಅದು, ಮಂದಿ ಸಂಪರ್ಕ ಐತ್ರಿ ಅದು, ಹೇಳಿದ ಮಾತು ಕೇಳ್ತೈತ್ರಿ ಅದು.
ಹೌದು.
ಹಿರಮ್ಮ ಕ್ಯಾ ಹುವಾ ಪಡಕ್ಯಾ ಒತ್ತೆ ಬಿ ಅಯ್ಯೋ ಅಯ್ಯೋ ಕೊಂದಿಲ್ಲ ಇವ ಕೊಂದಿ ಮಾವ ಕುರ್ಕುರ್ ಕೊಂದಿಲ್ಲ ठीक है सब्बी सटी देखा ರಂಚೋಡ್ ಜಾನ್ they ಹೋಕಾವನುಕ ಓ ಹಬ್ಬ ದಿಲ್ಲ ಕ್ಯಾ ಅವ ಹಬ್ಬ ದಿಲ್ಲ ಏ ಕೊಂದಿಲ್ಲ ಇವ ಕೊಂದಿಲ್ಲ ಮಾವ. ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಗುಡ್ ಮಾರ್ನಿಂಗ್. ಎಲ್ಲರದು ಟೀ ಕಾಫಿ ಐತೆ ಅಂತ ಅನ್ಕೊಂತೀನಿ ನೋಡ್ರಿ ನಾನು. ನಮ್ದಂತ್ರ ನಾವು ರೋಜಾ ಅದೀವಿ, ನಿಮಗೆ ಗೊತ್ತೈತ್ರಿ. ರೋಜಾ ಇದ್ದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿದೆ ನಾನು, ಯಾಕಂದ್ರೆ ಬೆಳಗ್ಗೆ ಜಲ್ದಿನೇ ಎದ್ದಿರ್ತೀವಲ್ಲ ರೀ. ನಮಾಜ್ ಅದನ್ನು ಮಾಡಿ ಈಗ ಮೊ ಸ್ವಲ್ಪ ಹೊತ್ತು ಅಷ್ಟೇ ರೀ ರೆಸ್ಟ್ ಮಾಡಿ ಈಗ ಎದ್ದೀನಿ ರೀ ನಾನು. ಎದ್ದು ಈಗ ಸಾನೆ ತಲೆ ಬಚ್ಚಿದೆ ರೀ, ಆಕೆ ಓದ್ಕೊಂತ ಕುಂತಿದ್ಲು ರೀ. ಯಾಕಂದ್ರೆ ಇವತ್ತು ಎಕ್ಸಾಮ್ ಅದಾವೆ ರೀ, ಆಕೆ ತಲೆ ಬಚ್ಚಕ್ಕೆ ರೆಡಿ ಆಕತ್ತಳ್ರಿ. ಈಗ ನಾನು ಅರಿಬಿ ಅದಾವೆ ರೀ, ಯಾಕಂದ್ರೆ ಈಗ ಮತ್ತೆ ಬಿಸಿಲು ಆತಪ್ಪ ಅಂತಂದು ಹೇಳಿದ್ರೆ ಒಗ್ಯೋದು ಆಗಂಗಿಲ್ಲ ರೀ. ಹಾಗಾಗಿ ನಿನ್ನೆ ಒಗ್ದಿಲ್ಲ ರೀ ಅರ್ಬಿನ, ಈ ಪಟ ಪಟ ಅಂಥೇಳಿ ಅಷ್ಟು ಅರ್ಬಿ ಒಗ್ದು ಹಾಕ್ತೇನೆ ರೀ. ಓ ಅರ್ಬಿ ಒಗ್ದು ಹಾಕಿ ಮತ್ತು ಮುಂದಿನ ಕೆಲಸ ನೋಡೋಣ ರೀ. ನೋಡಿರಿ ಇಷ್ಟಕ್ಕೊಂದು ಅರಿವಿ ಅದಾವೆ ರೀ ಈಗ. ಈಗ ನೋಡಿರಿ ಇಲ್ಲಿ ಬಿಸಿಲು ಈಗ ಇಲ್ಲಿ ಮಟ್ಟ ನೆರಳು ಐತ್ರಿ. ಈಗ ಈಗ ಏನೋ ಸ್ವಲ್ಪ ಹೊತ್ತು ಬಿಟ್ಟಪ್ಪ ಅಂತಂದ್ರೆ ಇಲ್ಲಿ ಮಟ್ಟ ಬಂದ್ಬಿಡ್ತೈತೆ ರೀ ಬಿಸಿಲು. ಆಮೇಲೆ ಅಲ್ಲಿ ಬಿಸ್ಕಿಟಿಗೆ ಇರಿಬೇಗಿದ್ದು ರೀ, ಹಂಗಾಗಿ ಪರಾತೊಳಗೆ ಹಾಕಿಟ್ಟೇನಿ ರೀ. ಇದು ಬಕೆಟ್ ತೊಳೆದಿಟ್ಟೇನಿ ರೀ, ಅದ್ರೊಳಗೆ ಏನಾರ ಹಾಕಿಡಕ್ಕೆ ಬರ್ತೈತೆ ತಡಿ ಅಂತಂದು ಹೇಳಿ ಅದಕ್ಕೆ ಬಿಸ್ಲಿಗೆ ಇಟ್ಟೇನಿ ರೀ ಅದನ್ನು. हुआ फोन देखने का हुआ बस हो गया। उसमें क्या डाल रही मैं उसे कपड़े डालता मैं उसमें धोए सो पापा सुलाती उसमें नको मैं मैं कपड़े धोक डालता मैं काले उसे पापू का काले ಉಸ್ಮಸಲಾತಿ. ಈಗ ನೋಡ್ರಿ, ನಾನು ಅರ್ಬಿ ಹೋಗೋದು ಈಗ ಅಷ್ಟು ಹಿಂಡಿ ಇಟ್ಟಿನಿ ರೀ. ಈಗ ಇಲ್ಲಿ ನೀರು ಮತ್ತೆ ಇಟ್ಟಿನಿ ರೀ ಬುಟ್ಟಿ ಒಳಗೆ. ಯಾಕಂತ ಹೇಳಿದ್ರೆ ಕಂಫರ್ಟ್ ಹಾಕಿ ಈಗ ಅವನ್ನೆಲ್ಲ ಹಿಂಡಿ ಒಣ ಹಾಕಿಬಿಡ್ತೇನೆ ರೀ. ಕಂಫರ್ಟ್ ಹಾಕಿದಪ್ಪ ಅಂತ ಹೇಳಿದ್ರೆ ಎಲ್ಲ ಅರಿಬಿ ಸ್ಮೆಲ್ ಬರ್ತಾವೆ ರೀ, ಮಸ್ತ್ ಚಲೋ ಬರ್ತಾವೆ ರೀ. ಹಾಗಾಗಿ ಇವನ್ನ ಕಂಫರ್ಟಿಗೆ ಹಾಕಿ ಕಂಫರ್ಟ್ನಾಗ ಅಷ್ಟು ಎದ್ದೆದ್ದು ಒಣ ಹಾಕ್ತೇನೆ ರೀ. ಈಗ ಕಾತನ ಮೊಮ್ಮ ಕೈ ಪೂತ್ ಮೋಸೆ ಮೊಮ್ಮ ಕೈ ಕ್ಯಾ. ಹಾಂ, ಯಾ ಸ್ವತಃ ಮವ ಸ್ವತಃ ಮಮ್ಮು ನೈ ಕೈ ಕತೆ ಮವ ಮಮ್ಮು ನೈ ಕೈ ಕತೆ पूछ उसे मच्छी होना क्या करके जिज्जी होना दूध होना अम्मू काती कातून बोल उठ मा हिरम को ऊपर सो जुजू करले माया या सो आ बोल उसे सो आमा हिरम पास क्या यम्मा ए हमार हिरम बुला रहे देखा खातून वो बोल ओ खातून
ಮಕ ನೋಡು.
ಗಿಳಿಗೈತ್ರಿ ಗಿಳಿ. हाँ क्या कर रहा हुआ है मम्मू कर क्या? हम्म खान खान दे भूख लगा उसे.
ಹ್ಞೂ ಪಚ ಪಚ ಪಚಕಮ್ಮ ಉಡ.
हम्म
ಹ್ಞೂ ಏನು ಸುಮ್ಮನೆ ಏನು ಹಿರಮ್ಮಗೆ ಜಳಕ ಮಾಡಿಸಿದಿ?
हम्म ಜಳಕ ಮಾಡಿಸಿದ್ದಾರೆ. ಬಿ ಕಾ ಲಗಂದೆ ಮೇ ಟಿಪ್ಪಕ ಕಾ ಹಾ ಬಿ ಬಿ ಕಾ ಲಗಂದೆ ಬಸ್ ಅಂಕ್ಯಾಕ ಅಂಕ್ಯಾಕ ನಕ್ಕಲೆ ಜಾಮ್ ಮುಸ್ತಿತ್ತು.
ವಾವ್,
ಸೂಪರ್
ಸೂಪರ್ ಗುಡ್ಡ ಸೂಪರ್.
ಹ್ಮ್ ಪೇಮ क्या मावा अम्बा दो ही देख. हम्म वहाँ दो यहाँ दो क्या अच्छे से देखो ठंडा है कि नहीं अम्बा तू कर
ಓ ಮೈ ಗಾಡ್, ತೀನ್ ತರ
ಹೆಸರನ್ನ ಏ ಅವರು ಜಂಪರ್ ಹೊಲಿಕತ್ತೆ.
ಅವ್ರ ಜಂಪರ್ ಹೊಲಿಬೇಕಂತ ನೋಡಿಲ್ಲ, ಮೇಯ ಮೇಯ ಅನ್ನತ್ತಾಳೆ.
ಹಾಂ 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 ಈಗ ರಂಜಾನ್ ಹಬ್ಬಕ್ಕೆ ಸೀರೆ ತರದನ ಅವ್ರಿಗೆ ಲಂಗದವನೇ.
ಇಲ್ಲ, ಹಂಗದವನ್ ಇವ್ರಿಗೆ. ಹಾ, ಐದೂವರೆ ನೋಡು, ಐದೂವರೆ ನಿಂದ, ಐದೂವರೆ ಈಕಿಂದ ಎರಡೂವರೆ, ಈಕಿಂದ ಎರಡು, ಈಕಿಂದ ಎರಡೂವರೆ.
ಹ್ಮ್ ಆಕಿದು
ಹಾ ಅಮ್ಮೆ ಮೇ ಅಮ್ಮೆ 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 ಬಿ ಏ ಮಾ ತೋಳ್ಕೆ ತಮ್ಮ ತೋಳ ತಡಿ ಈಕಿಗೂ ಅಂತ.
ಹ್ಞೂ ಆಕೆ ಮಾಡು ಮತ್ತೆ.
ಈಕಿ ತೋಳ ಎಷ್ಟು ಇಟ್ಟಿರಿ ಮೇಡಮ್ ಅವ್ರ?
ಈಗ ನೋಡಿ ತಮನ್ನಂದು ಆತ.
ಈಗ ನೋಡಿಲ್ಲ ತಮ್ಮ.
ಹಾ ಹಾಕ್ಯಾನ ತೋಳ ಎಷ್ಟು ಇಟ್ಟಿರಿ ಮೇಡಮ?
तू सीती क्या माउसे जपर सीती? हाँ
ಅಯ್ಯ ಡಬ್ಬೆ ಅಂತ.
ದೋ ಇಂಚ್ ದೋ ಇಂಚ್ ಬೋಲ್ ಮಾ.
ದೋ ಇಂಚ ದೋ ಇಂಚ ಅಂತ ತೋಳ ಎರಡು ಇಂಚ ಇಡ್ಬೇಕಂತ ನೋಡು.
ಹ್ಞೂ ಹ್ಞೂ ಲಂಗ.
उसे उठा फिर फिर आ गया, उठा फिर
ಲಂಗಮ್ಮ ಯಾಸಿ ತೇರ್ಮ ಯಾಸಿ ತಡಿವ ಮಾರಿ ಮಾರಿ ಬ್ಲೌಸ್ ಹೋಗ್ಯಾತರ್ವ ಯವ್ವ.
पीछे फिर बोलो.
ಏ, ಯಾಕೆ ಹಂಗೆ ಮಾಡಕತ್ತೀರಿ ನೀವು? ಸುಮಾರು ಮಕ್ಕಳು ಅಳತಿ ತಗೊಳಕತ್ತಾಳ.
ತಡಿವ ಇಲ್ಲ ಬ್ಲೌಸಿಂದ ಅಳತಿ ತಗೊಳತೇವಿ. ಸಾಕೇನ್ರಿ?
ಹ್ಞೂ
ಅಯ್ಯೋ ಹ್ಞೂ ಮಾಡತ್ತ. ಏ ಬಡ ಆತ್ರಿ.
ए अरे फिर बोल गए उसे, फिर बोल.
ಹಾಂ ಇದ್ರ ಪಿರ್ಮ ಇದ್ರ ಪಿರ್
ए तू फिर ना मैं फिर फिर
ಹ್ಞೂ
ಪಿರ್ಮಾ ಪಿರ್ ಚೋರ್ಗೆ
सोफी
ಜಂಪರ್ ಅವನಕ್ಯಮ್ಮ ಕೆತ್ತ ಅಳತಿ.
ಕೆತ್ತಮ್ಮ. ಏ ಬಡಾವನಕ್ಕೆ ಚೋಟಾವನ ಬಡಾವನ.
ಬಡ ಬಡ ಕ್ಯಾ ಚೋಟ?
ಹಾ ಬಡಾವ್ ದೇತಲೆ ತೇರ.
ಹ್ಞೂ ಏಕ ಒಂದು ಜಂಪರ್ ಹೊಲ್ದು ಬಿಡ ತಳಗ್ ಮಟನ್.
ಡುಮ್ಮು ಚೆಕ್ ಮಾಡ್ತೇನೆ ಡುಮ್ಮು. ಹಾ ಡುಮ್ಮು ಕರೆಕ್ಟ್ ಐತಿ.
ಕೆತ್ತಮ್ಮ ಕೆತ್ತ ಇಂಚ್.
ಹಾ ಏ ಆಕಿ ತೋತಾಳ
ಟೇಟ ಆಕಿನ ಮಾಡ್ಕೊಳಕತ್ತಲ್ಲ ತಡಿ, ತಲೆ ಕೆಟ್ಟ.
ए आತಿಲಿ ಅಮ್ಮ ನಾನಕ ತೀರಮ್ಮ ನಾನ ಚಿಚಿ ಶರ್ಟ್.
ನಾನಕತಿ.
ಈಗಂತ ನೋಡ್ರಿ ಅರ್ಬಿ ಅದನ್ನೆಲ್ಲ ಒಗದು ಹಾಕಿದಾರಪ್ಪ. ಕೆಲಸ ಎಲ್ಲ ಮುಗೀತ್ರಿ. ಬಿಸಿಲು ಅಂತ್ರ ಸಿಕ್ಕಾಪಟ್ಟೆ ಐತ್ರಿ, ಇಷ್ಟ ನಿಂತ್ಕೊಳಕ್ಕಾಗಲ್ತು ನೋಡ್ರಿ ಇಲ್ಲಿ ಬಿಸಿಲು. ಅದ್ರಾಗ ಸೀಟ್ ಒಂದು ಅದೊಂದು ಫುಲ್ ಜಳ ಅಂದ್ರೆ ಜಳ ರೀಪ, ಬರೀ ಬಾಯಿ ಆರ್ದಂಗೆ ಬಾಯಿ ಆರ್ದಂಗೆ ನಾ ಅನಸಾತ್ ಬಿಡತ್ರಿ. ಈಗ ವಿಡಿಯೋ ಬಿಡೋ ಟೈಮ್ನ ಆಗೈತ್ರಿ. ಈಗ ಇನ್ನು ಅದನ್ನು ವಿಡಿಯೋ ಎಡಿಟ್ ಮಾಡ್ಬೇಕು ರೀ, ಸೇವ್ ಇಡ್ಬೇಕು ರೀ, ಅಷ್ಟೆಲ್ಲ ಬಾಕಿ ಐತ್ರ ಥಂಬ್ನೇಲ್ ಮಾಡ್ಬೇಕು ರೀ. ಸೊ ಹಾಗಾಗಿ ಇವತ್ತಿನ ಈ ವಿಡಿಯೋ ಇಲ್ಲೇ ಎಂಡ್ ಮಾಡತ್ತೀನಿ ರೀ. ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗೈತೆ ಅಂತ ಅನ್ಕೊಂತೀನಿ ರೀ ನಾನು. ಇಷ್ಟ ಆಗಿದ್ರೆ ನಮ್ಮ ಚಾನಲ್ಗೆ ಒಂದು ಲೈಕ್ ಮಾಡಿರಿ. ಹೊಸದಾಗೆಲ್ಲ ಯಾರು ನಮ್ಮ ಚಾನಲ್ ನೋಡಕತ್ತೀರಿ ಸಬ್ಸ್ಕ್ರೈಬ್ ಮಾಡಿರಿ. ಮತ್ತೆ ಸಿಗೋಣ್ರಿ ನೆಕ್ಸ್ಟ್ ಬ್ಲಾಗ್ ಒಳಗೆ. ಜೈ ಭಾರತ್, ಜೈ ಕರ್ನಾಟಕ.